ಹಲೋ ಗಾಯ್ಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾವು ಡಬಲ್ ವೆಕ್ಟರ್ ಚಾಲೆಂಜ್ ಮಾಡೋಣ ಅಂತ ಬಂದಿದ್ದೇವೆ. ಪೀಕಲ್ಲಿ ಸಿಮೆಂಟೆಡ್ ಹೌಸಲ್ಲಿ ಎಳ್ಕೊಂಡಾಗಿದೆ. ಯು ಎಂ ಪಿ ಸಿಕ್ಕಿತ್ತು, ಆದರೆ ಈಗ ಡಬಲ್ ವೆಕ್ಟರ್ ಸಿಕ್ಕಿದೆ. ಅದೃಷ್ಟಕ್ಕೆ ಬೀಗಲೇ ಸಿಕ್ಬಿಡ್ತು. ಯಾರ್ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಮಸ್ತಾಗಿರುತ್ತೆ, ಎಂಜಾಯ್ ಮಾಡಿ. ಬನ್ನಿ ವಿಡಿಯೋಗೆ. ಡಬಲ್ ವೆಕ್ಟರ್ ತಗೊಳೋದಾದ್ರೆ ಇಲ್ಲಿ ಸ್ಕೋಪ್ ಬೇರೆ ಸರಿ ಹೋಗಿಲ್ಲ. ಈಗ ಫಸ್ಟು ಸೆಟ್ಟಿಂಗ್ ಹೋಗಿ ಕರೆಕ್ಟಾಗಿ ಹಿಡ್ಕೋಬೇಕು. ನಂದು ಡಬಲ್ ವೆಕ್ಟರ್ ಯಾವಾಗಲೂ ಆಡಿರಲಿಲ್ಲ, ಅದಕ್ಕೋಸ್ಕರ ಹಿಂಗೆ ಆಗ್ಬಿಟ್ಟಿದೆ. ಇಲ್ಲ ಅದಿದ್ರೆ ಕರೆಕ್ಟಾಗಿ ಆಗೋದು. ಸ್ಕೋಪು ಕ್ಲೀನ್ ಇಟ್ಕೊಂಡಾಯ್ತು. ಈಗ ಹೊಡ್ಯಕ್ಕೆ ಹೋಗೋಣ. ಓ, ಬಂದ ಅನ್ಸುತ್ತೆ ಅಣ್ಣ. Welcome boys, welcome. ನನ್ನ ಹತ್ರ ಒದೆ ತಿನ್ನಕ್ ಬಂದ ಡಿ ಜೆ ಲಾಕು ನನ್ನ ಹತ್ರ ಡಬಲ್ ವೆಕ್ಟರ್ ಐತೆ ಅಂತ ಗೊತ್ತಾದ್ಮೇಲೆ ಅವ್ನು ಶಾಕೋ ಶಾಕು. ಈಗ ನನ್ನ ಹತ್ರ ಒದೆ ತಿಂದಾದ ನಾಕು. ನೀವ್ ವಿಡಿಯೋಗೆ ಹಾಕಿ ಲೈಕೋ ಲೈಕು. ಶಾಯರಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಗೈಸ್. ಶಾಯರಿ ಚೆನ್ನಾಗಿದ್ರೆ ಲೈಕ್ ಮಾಡಿ. ಛ, ನನ್ ಮಗ, ನಾನು ಈ ಕಡೆಗೆ ಹೋಗಂಗೆ ಇಲ್ಲ, ಆಗ್ಲಿಂದ ತೊಂದರೆ ಕೊಡ್ತಾನೆ ನನ್ನ ಮಗ. ಬರ್ತಾವ್ರೆ ಅತಿಥಿಗಳು, welcome ಮಾಡಲೇಬೇಕು. ಚೆನ್ನಾಗಿ ಅತಿಥಿಗಳು ಬರ್ತಾವ್ರೆ. ಓ ಅಮ್ಮಿ ಬಂದಾಳೆ, ಅಮ್ಮಿ. ಡೀಜೆಲ್ ಹಾಕ್ನ ಒಡೆದ್ಮೇಲೆ ಬಂದ್ಲು ಅಮ್ಮಿ. ನಾನ್ ಮಾಡ್ದೆ ಅವಳನ್ನ ಡಮ್ಮಿ. ನೀವ್ಯಾಕೆ ವಿಡಿಯೋಗೆ ಹಾಕೋ ಲೈಕು ಕಮ್ಮಿ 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 ನೋಡ್ತಾ ಇದ್ದೀರಲ್ಲ ಗುರು, ಹಾಕ್ರಿ ಗುರು ವಿಡಿಯೋಗೆ ಲೈಕು ಲೈಕು. ಚೆನ್ನಾಗಿ ಆಡ್ಬೇಕು ಇನ್ನೊಂದು ಮಗ. ಇಲ್ಲಿ ಬೇರೆ ಸ್ಕೋಪ್ ಹಾಕೊಂಡು ಯಾವ ಗನ್ನಲ್ಲಿ ಇಟ್ಕೊಂಡು ಕೂತಾರೆ ಅಂತ ಗೊತ್ತಿಲ್ಲ. ಹಿಂಗ್ ಕೂತಾನೆ ಅಂದ್ರೆ ಒಂದು ಚೂರು ಎದಳಂಗಿಲ್ಲ, ಆಗ್ಲಿಂದ ಹೊಡಿತವನೆ. ಇದು ಕೋಬ್ರಾ ಮಂಡಲ್ ತೆಗಿಯೋಕಿನ ಮುಂಚೆ ಮಾಡಿದ ವಿಡಿಯೋ. ಆ ನೀನು ಈ ಕಮೆಂಟ್ರಿ ಕೊಡ್ತಾ ಇದ್ದೀನಿ. ತುಂಬ ಲೇಟ್ ಆಗ್ಬಿಡ್ತು, ಈ ವಿಡಿಯೋ ಲೇಟ್ ಆಗ್ಬಿಡ್ತು. ಡಬಲ್ ವೆಕ್ಟರ್ ಚಾಲೆಂಜು ಯಾವತ್ತ ಮಾಡಿದ್ದೆ, ಆದರೆ ಕೋಬ್ರಾ ಮಂಡಲ್ ತೆಗಿಯೋಕಿನ ಮುಂಚೆ ಮಾಡಿದ್ದು ವಿಡಿಯೋ. ತೆಗ್ದಾದ್ಮೇಲೆ ಕೋಬ್ರಾ ಬಂಡಲ್ದು ಸೋಲೋ ವರ್ಸಸ್ ಸ್ಕ್ವಾಡು ಆದಷ್ಟು ಬೇಗ ಬರುತ್ತೆ. ವೆಯ್ಟ್ ಮಾಡ್ತಾ ಇದ್ವಿ. ಪ್ಲಸ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ನೋಟಿಫಿಕೇಶನ್ ಬರ್ತಿದ್ದಂಗೆ ವಿಡಿಯೋ ನಿಮಗೆ ನೋಡ್ಬೋದು. ಈ ನನ್ನ ಮಗ ಯಾಕೋ ಮಗಳೋ ಮಗನೋ ಗೊತ್ತಿಲ್ಲ ಯಾರು. ಈ ಡಬಲ್ ವೆಕ್ಟರಿಂದ ಬುಲೆಟ್ ಮಗ್ಲಾರು ಆಗಲಿ ಯಾರು ಆಗಲಿ ನಮ್ಗೆ ಯಾಕೆ? ಇವನನ್ನು ಹೊಡ್ಯಾಕ ಇವನ್ ಸತಾಯಿಸ್ಬಿಟ್ಟ, ಇವನದು ಸಿಗ್ಲೇ ಇಲ್ಲ, ಅದಕ್ಕೆ ಇವನ್ ಬಿಟ್ಟು ದೂರ ಬಂದ್ಬಿಟ್ಟು ನಾವು ಮಾಸ್ಟರ್ ಟ್ರಕ್ಕಲ್ಲಿ. ಅಣ್ಣ ಇಲ್ಲಿ ಮೆಡಿಕಿಟ್ ಹಾಕೊಂತವನೆ, ಅದಕ್ಕೆ
ನಾನು ತಗೊಂಬಂದರೆ ಮಾಸ್ಟರ್ ಟ್ರಕ್ಕು, ಅದರಿಂದ ಮಾಡಿದೆ ಕಿಕ್ಕೋ ಕಿಕ್ಕು. ಇವನ್ ಕಿಲ್ಲ ಕೊಟ್ಟ ನನಗೆ ಕಿಕ್ಕೋ ಕಿಕ್ಕು.
ನನ್ನ ಕವನ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಗೈಸ್.
लेकिन यहाँ में पिघल गया।
ಸಪೋರ್ಟೇ ಸಿಗ್ತಿಲ್ಲ ಗೈಸ್. ನಾನು ವೀಡಿಯೋ ಹಾಕ್ತಾ ಇದ್ದೀನಿ, ಆದರೆ ಸಪೋರ್ಟ್ ಸಿಗ್ತಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯಮಾಡಿ ನೀವು ನೋಡಿದ್ರಲ್ಲ ಒಂದೊಂದು ಸಬ್ಸ್ಕ್ರೈಬ್ ಮಾಡಿ. ಪ್ಲಸ್ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಮತ್ತು ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ಇಲ್ಲಿ ಸೈಡಿಗೆ ಬರ್ತಾ ಇದ್ದೆ, ಆ ಟೈಮಲ್ಲಿ ಒಬ್ಬ ಅತಿಥಿ ಬಂದರು. Welcome ಮಾಡ್ಲೇಬೇಕಲ್ವ ಅತಿಥಿನ. ನಿಮ್ಗೆ ಅತಿಥಿ ಕಾಣಿಸ್ಲಿಲ್ಲ ಅನ್ಸುತ್ತೆ, ಈ ಕಡೆ ಸೈಡಲ್ಲಿ ಕಾಣಿಸ್ತಾವ ನೋಡಿ. ಆ ಬಂದೇ ಬಿಟ್ಟ ಅಣ್ಣ ಬಂದ, ಅಣ್ಣ ಬಂದ. ಓ ನಿಧಾನ ಗುತ್ಸನ ಅಂತಿದ್ದೆ, ಓ ನಿಧಾನ ಗುತ್ಸೂರು ಮಾಸ್ಟರ್ ಟ್ರಕ್ಕಲ್ಲಿ ಎಲ್ಲಿ ಹೋಗಿ ಬಿದ್ದ ನೋಡಿ ಗುರು. ಈ ಸದ್ಯ ಹೊಡೆದ ಹೊಡೆದ ಹೊಡೆದ, ಆದ್ರೆ ಹೆಡ್ ಶಾಟ್ ಬಿತ್ತು. ನನ್ನ ನೋಡಿಯಕ್ ಬಂದ ತತ್ಸೂಯ, ನಾನು ಮಾಸ್ಟರ್ ಟ್ರಕ್ಕಲ್ಲಿ ಮಾಡಿದ್ದೆ ಅವನ್ನ ಗಯ, ಆದ್ರೂ ಹೊಡಿಯಕ್ಕೆದ್ ಬಂದ, ನನ್ ಮೇಲೆ ಇಲ್ಲಿದ್ ಭಯ. ಅದಕ್ಕೆ ಮತ್ತೆ ಡಬಲ್ ವೆಕ್ಟರ್ ಹೊಡೆದ್ ಮಾಡ್ದೆ ಅವನ್ನ ಗಯ ಗಯ ಗಯ.
ಕವನ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ.
ಇದೆ ಗೊತ್ತಿಲ್ಲ, ಇಲ್ಲಿ ಕಾಣಿಸ್ತಲೇ ಇಲ್ಲ ಬೇರೆ. ಅತಿಥಿಗಳನ್ನ welcome ಮಾಡಾಯ್ತು. ಈಗ ಮಾಸ್ಟರ್ ಟ್ರಕ್ ತಗೊಂಡು ಸ್ಪೀಡಾಗಿ ರೌಂಡ್ ಹಾಕೋಣ ಅಂತಿದ್ದೆ, ಒಂದು ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಡ್ತಲ್ಲ ಗುರು ನನ್ನ, ಒಂದು ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಡ್ತು. ಏನು ಮಾಡೋಕ್ಕಾಗಲ್ಲ ಅಂತ ಆರಾಮಾಗಿ ಅದೇ ಓಲ್ಡ್ ಟ್ರಿಕ್ ಫಾಲೋ ಮಾಡೋಣ ಅಂತ ನೋಡ್ತಿದ್ದೆ. ಆದರೆ ಗ್ಲೂವಲ್ ಸ್ವಲ್ಪ ಜಾಸ್ತಿ.
ಮ್ಯಾಕ್ಸಿಮ್ ಹತ್ರ ಮಾತಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಇರ್ಬೇಕು ಕಣಲಿ.
ಮ್ಯಾಕ್ಸ್ ಆದ್ರೇನು ಮ್ಯಾಕ್ಸಿಮಮ್ ಆದ್ರೇನು ಹೊಡಿತಿರೋದ್ ಕಣಲ್ಲಿ.
ನನ್ನ ಮ್ಯಾಕ್ಸಿಮ್ ಹೊಡೆದಿರ್ಬೋದು, ನಾನ್ ನಿನ್ನ ನೋಡಿದಲ್ಲೇ ಬಿಡಲ್ಲ, ನಾನ್ ಮ್ಯಾಕ್ಸಿ.
ನೀನು ಮ್ಯಾಕ್ಸಿ ಆದರೆ ನಾನ್ ಟಾಕ್ಸಿ. ಈ ಡೈಲಾಗ್ಗಳಿಷ್ಟ ಆದರೆ ನೀವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ. ಇಬ್ಬರೂ ಮ್ಯಾಕ್ಸಿ ಮ್ಯಾಕ್ಸಿಮಮ್ ಕತೆ ಮುಗೀತು. ಇಲ್ಲಿರೋದು ಮ್ಯಾಕ್ಸಿ ಮ್ಯಾಕ್ಸಿಮಮ್ಗೆ ಬಾಸ್.
ನಾನು ಮ್ಯಾಕ್ಸಿ ಮ್ಯಾಕ್ಸಿಮಮ್ಗೆ ಬಾಸ್ ಆದ್ರೆ ನಾನು ನಿನಗೆ ಬಾಸ್ ಅಂತ ಯಾರವ ಕೊರೋನಾ ಸ್ಕಿಲ್ ಯೂಸ್ ಮಾಡ್ತಾನೋ? ಕೊರೋನಾ ಅಲ್ಲ ಅದು, ಕೆರೆನಾ ಅಲ್ಲ, ಅದು ಹೇಳಕ್ಕೆ ಗೊತ್ತಿಲ್ಲ ಗುರು. ಗ್ಲೋವಲ್ಲೆಲ್ಲ ಮೆಲ್ಟ್ ಮಾಡ್ತಾರೆ, ಅದನ್ನೇ ಅದನ್ನೇ ಬಿಟ್ಬಿಟ್ಟ ಬಳಿ ಮಗ. ಅದೊಂದು ಬಿಟ್ಟಿಗೆ ನಾನು ಏನು ಮಾಡೋಣ, ಇನ್ನೊಬ್ಬ ಬಂದ, ಇವನನ್ನ ಟ್ರೈ.
ನನ್ನ ಮ್ಯಾಕ್ಸಿ ಮ್ಯಾಕ್ಸಿಮಮ್ ನೀನ್ ನೋಡ್ದಿರ್ಬೋದು, ಆದ್ರೆ ನಾನ್ ನಿನ್ನ ನೋಡಿದರೆ ಬಿಡಲ್ಲ. ಯಾಕೆಂದ್ರೆ ನಾನು ಮ್ಯಾಕ್ಸಿ ಮ್ಯಾಕ್ಸಿಮಮ್ ಅನ್ನೋರ ಅಣ್ಣ.
ನೀನು ಮ್ಯಾಕ್ಸಿ ಮ್ಯಾಕ್ಸಿಮಮ್ ಅಣ್ಣ ಆದರೆ ನಾನು ನಿಮ್ಮ ಅಣ್ಣ ಕಡಲೇ.
ಇವ್ರು ಮಾತ್ರ ಫುಲ್ ರಶ್ ಮಾಡ್ಬಿಟ್ಟಾರೆ, ತುಂಬ ರಶ್ ಮಾಡ್ಬಿಟ್ಟಾರೆ. ಎಲ್ಲ ರಶ್ ಮಾಡೋ ಒಂದು ಸ್ಕ್ವಾಡ್ ಐತೆ ಅನ್ಸುತ್ತೆ. ಒಂದು ಸ್ಕ್ವಾಡಲ್ಲಿ ಇಬ್ಬರು ನೋಡ್ದೀನಿ, ಇನ್ನಿಬ್ರು ನೋಡಿದ್ರೆ ಮುಗೀತು ಅನ್ಸುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಲ್ಲ ಅದು ಬೇರೆ ಸ್ಕ್ವಾಡ, ಇದು ಬೇರೆ ಸ್ಕ್ವಾಡ. ಇಲ್ಲಿ ಯಾರೋ ಸೋಲೋಡರ್ ಬೇರೆ ತಂಡನೆ, ಝೋನ್ ಬೇರೆ ಅಟ್ಯಾಕ್ ಮಾಡೈತೆ. ಏನು ಮಾಡೋದು ಅದು ಗೊತ್ತಾಗ್ತಿಲ್ಲ. ಇರಲಿ ಇರಲಿ, ಆರಾಮಾಗೋಣ. ಇನ್ನೊಬ್ಬ ಇವನ್ನ ಹೊಡೆದಾಯ್ತು. ಇವನ್ ನೋಡ್ತಿದ್ದಂಗೆ ಇವನ್ನ ಕಿಲ್ ಮಾಡೋಣ ಅಂದ್ರೆ ನನ್ನ ಮಗ ರಿವೈವ್ ಮಾಡ್ಕೊಂಡು ಹೋಗ್ಬಿಟ್ಟ. ಥು, ಬುಲೆಟ್ಸ್ ಬರೋಕ್ಕಾಗಲ್ಲ ಆಯ್ತು. ಅಷ್ಟು ಮೆಡಿಕಿಟ್ ಹಾಕೋಣ. ಇಲ್ಲೇ ಸೈಡಲ್ಲಿ ಎಲ್ಲ ಇರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಸೈಡಲ್ಲೆಲ್ಲ ಇರ್ತಾರೆ. ಏನಾಯ್ತು? ಓ ಅಯ್ಯೋ, ಅಲ್ಲೇ ಚೂ ಲಾಸ್ಟ್ ಝೋನ್ ಗುರು, ಫುಲ್ ಡ್ಯಾಮೇಜ್ ಆಗ್ತೈತೆ. ಇವನು ಯಾರು ಗ್ಲೋವಲ್ ಮೆಲ್ಟರ್ ಹಾಕ್ಬಿಟ್ಟ. ಥೂ, ಗ್ಲೋವಲ್ ಮೆಲ್ಟರ್ ಆಗ್ತೈತೆ. ಹೆಂಗಾರ ಮಾಡಿ ಹೊಡೆಯೋಗಿ ಹೊಡಿಬೇಕು ಅಂತಿದ್ದೆ. ಏನ್ ಗುರು ಹಿಂಗಾಗ್ಬಿಡ್ತು? ಹಿಂಗಿದಾರೆ, ಅಲ್ಲೊಬ್ಬಿದ್ದಾನೆ. ಓ ಅಣ್ಣ, ಈ ಅಪ್ಪ.
ಮ್ಯಾಕ್ಸಿ ಮ್ಯಾಕ್ಸಿಮಮ್ ಹೊಡೆದಿದ್ದಕ್ಕೆ ಇಡೀ ಅವ್ರ ಟೀಮೇ ಬಂದ್ಬಿಟ್ಟಿದ್ದಲ್ಲ ಗುರು. ನನ್ನಂತೂ ಚಿತ್ತಾಲ್ ಪತಾಲ್ ಮಾಡೋದಂತೂ ಕನ್ಫರ್ಮ್. ವಿಡಿಯೋ ಮುಗೀತು. ನೀವು ವಿಡಿಯೋಗೆ ಲೈಕ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Thank you. C maximum squad ಅಲ್ಲ ಇದು, ಯಾವುದೋ ಬೇರೆ ಸ್ಕ್ವಾಡ್ ನಾನು ಹೊಡೆದಿದ್ದು. ಬಾಯ್ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋಣ. ನಾವು ನಿಮ್ಮ ಭರತ್ ಗೇಮರ್.